ಇವತ್ತು ಏನು ದುರಾಳಿತ ಏನು ಕಾಂಗ್ರೆಸ್ ಅವ್ರು ದುರ್ವಾಳಿತ ಮಾಡ್ತಾಯಿದ್ರು ಎನ್ ಪಿ ಆರ್ ಎಲೆಕ್ಷನ್ನ ಇದು ಮಾಡ್ಕೊಂಡಿದ್ರು ಇವತ್ತು ಬಿಜೆಪಿ ಜೆ ಪಿ ಡಿ ಎಸ್ಸು ಜೆನ್ ಡಿ ಎ ತಕ್ಕದ ಅಂತ ಉತ್ತರ ಕೊಟ್ಟಿದೆ ಇನ್ನ ಅಭಿವೃದ್ಧಿಗೆ ನೀವು ಒತ್ತು ಕೊಟ್ಟಿಲ್ಲ ಅಂದ್ರೆ ಬರೋ ಎಲೆಕ್ಷನ್ಗಳಲ್ಲಿ ಮುಂದೆ ಆದ ಇಡೀ ಕೇಳಲಿ ಕಳಿಸ್ತಾರೆ ಇವತ್ತು ಏನು ಕುರ್ಗಲ್ಲು ವೇಮಗಲ್ ಪಟ್ಟಣ ಪಂಚಾಯಿತಿಯ ಎಲ್ಲ ಮತಬಾಂಧವರು ಅತ್ಯಂತ ಅಭೂತಪೂರ್ವ ಅಂತ ಯಶಸ್ನ ಜೆಡಿಎಸ್ ಬಿಜೆಪಿ ಕೊಟ್ಟಿದ್ದಾರೆ ನಾನು ಹೇಳಿದ್ದೆ ಪದೇ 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 ಹೇಳ್ತಂತೆ ಎನ್ ಡಿ ಎಲ್ಲು ನೂರಕ್ಕೆ ಸಾವಿರ ಭಯ ಗೆಲ್ತಂತೆ ಅದನ್ನ ನಮ್ಮೆಲ್ಲ ಯುವಕರು ನಾಯಕರು ಕಷ್ಟ ಬಿದ್ದು ಕೆಲಸ ಮಾಡಿದ್ದಾರೆ ಇಷ್ಟು ಕೂಡ ಇವತ್ತು ನಮ್ಮ ನಮ್ಮ ಕಾರ್ಯಕರ್ತರು ನಮ್ಮ ಏನು ಅಭ್ಯರ್ಥಿಗಳು ಉ ಬಿಜೆಪಿ ಎಸ್ ಹುರಿಯಾಳಿಗಳು ಅತ್ಯಂತ ಯಶಸ್ವಿಯಾಗಿ ಹತ್ತಕ್ಕಿಂತ ಹೆಚ್ಚು ಗೆದ್ದಿದ್ದಾರೆ ಈ ಇದಕ್ಕೆಲ್ಲ ವೇಮ್ಗಲ್ ಕೂರ್ಗಲ್ ನಾಯಕರಿಗೆ ಮಟ್ಟಾರ್ಗೆ ಈ ಗೆಲುವು ಅರ್ಪಿಸ್ತಾ ಇದ್ದೀನಿ ಜನಕ್ಕೆ ಹೋಗ್ತಾ ಇಲ್ಲ ಇವರು ಎಸ್ ಸಿ ಟಿ ದುಡ್ಡ ಸುಮಾರು ನಲ್ವತ್ತು ಸಾವಿರ ಕೋಟಿ ಹೊಡೆದಿದ್ರು ನಮ್ಮ ದಲಿತ ಸಮಾಜದ ದುಡ್ಡುಗಳು ಹೇಳ್ತಾ ಇದ್ದೆ ಆ ದುಡ್ಡು ಅವ್ರಿಗೆ ತೋರ್ಬೇಕು ಅದಕ್ಕೆ ಅದಕ್ಕೆ ಸಮಾಜ ಕೂಡ ಅವ್ರಿಗೆ ಕಾಂಗ್ರೆಸ್ಗೆ ತಂದಿದೆ ಅಂತ ಬುದ್ಧಿ ಕಲ್ಸಿದಾರೆ ಇನ್ಮುಂದೆ ಕೋಲಾರದಲ್ಲಿ ಎನ್ ಡಿ ಎ ಆಡಳಿತ ಜಿಲ್ಲಾ ಪಂಚಾಯಿತಿ ತಾಲೂಕ್ ಪಂಚಾಯಿತಿ ತರಸ್ತಿರಲ್ಲ ಎಲ್ಲ ಎನ್ ಡಿ ಎ ನೆ ಆಡಳಿತದ ಇಡೀ ಇಲ್ಲಾಗೆ ಕಾಂಗ್ರೆಸ್ಗೆ ಕಾಂಗ್ರೆಸ್ನ ಸೋಲ್ಸೋ ಅಂಥ ಮೂಲ್ ಮೂಲದ ಇವತ್ತು ಆಡಳಿತ ವಿರೋಧಿ ಅವರು ಬಿಜೆಪಿ ಜೆ ಡಿ ಎಸ್ ಸೇರಿ ಪಟ್ಟಣ ಪಂಚಾಯತ್ ಕೈ ಹಿಡಿದು ಯಾವ ರೀತಿ ಆಡಳಿತ ಮಾಡ್ಬೇಕಂತ ಈ ಶಾಸಕರಿಗೆ ಈ ಎಂ ಎಲ್ ಸಿಗೆ ನಾವು ತಿಳಿಸ್ಕೊಡ್ತೀರಿ ಮೂರು ಬ್ಲಸ್ ಮೀಟ್ ಗಳಿದೆ ಎನ್ ಡಿ ಎಲ್ಲೇ ಜೆಡಿಎಸ್ ಬಿಜೆಪಿ ಅಲೈನ್ಸ್ ಚೆನ್ನಾಗಿದೆ ನಮ್ಮ ನಾಯಕರು ನಮ್ಮ ಕಾರ್ಯಕರ್ತರು ತುಂಬಾ ಒಗ್ಗಟ್ಟ ಕೆಲಸ ಮಾಡಿದಕ್ಕೆ ಇವತ್ತು ಹತ್ತಕ್ಕಿಂತ ಹೆಚ್ಚು ನಾವು ಗೆದ್ದಿದ್ವಿ ನಾನು ಹೇಳಿದ್ದೇನೆ ಹತ್ತು ಹನ್ನೆರಡು ಅಂತ ಇಂಡಿಪೆಂಡೆಂಟ್ ಕೂಡ ನಮ್ಮ ಸಂಪರ್ಕದಲ್ಲಿದ್ದಾರೆ ಅವರು ನಮ್ಮ ವ್ಯಕ್ತಿ ಮಾತಾಡಿಕೊಂಡು ಇವತ್ತು ಹನ್ನೊಂದಕ್ಕಿಂತ ಮೇಲೆ ನಾವು ಗೆದ್ದು ಆಡಳಿತ ಚುಕ್ಕಾಣಿ ಹೇಳಿದ್ರೆ ಅಭಿವೃದ್ಧಿ ಯಾವ ರೀತಿ ಮಾಡ್ಬೇಕಂತ ತೋರಿಸ್ತೀವಿ ಜಿಂದಾಬೋಡೆತ್ತಿದೆ ಬಲಗಡೆ ವರ್ತುಲ್ ಪ್ರಕಾಶ್ ಅವರು ಎರಡುಗಡೆ ಸಿ ಎಂ ಅವರು ಏನ್ ನಮ್ಮ ವಿರೋಧಿಗಳು ಈ ಚುನಾವಣೆ ಬಗ್ಗೆ ಸಿಎಂ ಅವರನ್ನ ಎತ್ಕಟ್ಟೋದು ವರ್ತುಲ್ ಪ್ರಕಾಶ್ ಅವ್ರನ್ನ ಅವ್ರನ್ನ ಮಾತಾಡಿದಂಗೆ ಮಾಡೋದು ಮತ್ತೆ ಅವರ ವೈಯಕ್ತಿಕ ವಿಷಯಗಳನ್ನ ಎತ್ತೋದು ನಿಮ್ಗೆ ತಾಕತ್ತು ತಮ್ಮ ಇದ್ದಿದ್ರೆ ತಾಕತ್ತು ತಮ್ಮ ಇದ್ದಿದ್ರೆ ನೀವು ಅಭಿವೃದ್ಧಿ ಬಗ್ಗೆ ಮಾತಾಡೋದಕ್ಕಾಯ್ತು ಬಿದ್ದು ನಮ್ಮ ನಮಗೆ ತೊಂದರೆ ಕೊಡೋದು ಏನೋ ಆಳ್ತನ ಕೈಗೊಂಬೆ ಮಾಡ್ಕೊಳ್ಳೋದು ಪೊಲೀಸ್ ಇಲಾಖೆನ ಕೈಗೊಂಬೆ ಮಾಡೋದು ನಮ್ಮ ಕಾರ್ಯಕರ್ತರು ಅಟ್ಲೀಸ್ಟ್ ಕಾಂಪ್ಲೇಟ್ ಬಿಟ್ಟಿರಲಿಲ್ಲ ನಾನು ಹೇಳಿದ್ದೆ ಹತ್ತರಿಂದ ಹನ್ನೆರಡು ಸೀಟ್ ನಾವು ಗೆಲ್ತೀವಿ ಅಂತ ಹತ್ತು ಮಠ ಸೋತಿದ್ರಿ ಇವತ್ತು ಇಡೀ ಜಿಲ್ಲೆಗೆ ಕೇವಲ ಇದು ಕುರ್ಗಲ್ಲು ವೇಮಗಲ್ ಪಟ್ಟಣ ಪಂಚಾಯತ್ ಕೋಲಾರ ವಿಧಾನಸಭೆ ಇದಕ್ಕೆಲ್ಲ ಕ್ಷೇತ್ರಕ್ಕಲ್ಲ ಕೋಲಾರ ಜಿಲ್ಲೆಗೆ ಕಾಂಗ್ರೆಸ್ ವಿರೋಧಿ ಅಲೆ ಇವತ್ತು ಸ್ಟಾರ್ಟ್ ಆಗಿದೆ ಬರೆದಿಟ್ಕೊಳ್ರಿ ಇನ್ ಮುಂದಕ್ಕೆ ಏನಿದ್ರೇನೋ ಎನ್ ಡಿಆ ಎನ್ ಡಿ ಬರ್ತದೆ ಇವತ್ತು ಕಾಲ ಚಕ್ರ ಕಟ್ಕೊಂಡು ನಮ್ಮ ಪ್ರಕಾಶ್ ಅಣ್ಣ ನಮ್ಮ ಸಿಎಂ ಶ್ರೀನಾಥ್ ನಮ್ಮ ಬಕಲಿ ಪ್ರಕಾಶ್ ಅಣ್ಣ ನಮ್ಮ ನಟರಾಜ್ ಅಣ್ಣ ಮೋನಿ ಬಾಬು ಅವರು ಜಿಲ್ಲಾ ಟೀಮ್ಗಳು ಬಿಜೆಪಿ ಜೆಡಿಎಸ್ ಅದ್ ಬಿಟ್ಟು ಆ ಭಾಗದ ನಾಯಕರು ಹಿರಿಯರು ಮಾತೆಯವರು ಎಲ್ಲ ಕೆಲಸ ಮಾಡಿದಕ್ಕೆ ಇವತ್ತು ಕಾಂಗ್ರೆಸ್ ವಿರೋಧಿ ಅಲೆ ಎಷ್ಟಿತ್ತು ಅಂತ ಈ ಮತ ಈ ಮತ ಕೊಟ್ಟಿರೋ ಮುಖಾಂತರ ನಿಮ್ಗೆ ತೋರಿಸ್ಕೊಟ್ಟಿದೆ ಮುಂದೆ ಏನು ಗುರುಗಲ್ ವೇಮಲ್ ಪಟ್ಟಣ ಪಂಚಾಯತ್ನ ಅಭಿವೃದ್ಧಿ ಸರ್ವತೋಮುಖ ಅಭಿವೃದ್ಧಿ ಮಾಡೋ ಮುಖಾಂತರ ಕಾಂಗ್ರೆಸ್ಗೆ ತಕ್ಕದಂತ ಉತ್ತರ ಕೊಡ್ತೀವಿ ಅಂತ ಹೇಳಿ ಎಲ್ಲ ಮತದಾರಿಗೂ ಈ ಒಂದು ಗೆಲುವನ್ನ ಅರ್ಪಿಸ್ತಾ ಇದ್ದೀನಿ ಜೈ ಜಯ ಕರ್ನಾಟಕ ಮತ್ತೆ ಮುಂದೆ ಏನ್ ನಮ್ಮ ವಿಜೇಂದ್ರಣ್ಣವ್ರು ಹೋಗೋದು ನಮ್ಮ ಏನು ಕುಮಾರಸ್ವಾಮಿ ಆಗ್ಬೋದು ನಿಖಿಲರಾಗ್ಬೋದು ಯಡಿಯೂರಪ್ಪನಾಗ್ಬೋದು ನಮ್ಮ ಮಂಜುನಾಥ್ ಗೌಡರ್ ಆಗ್ಬೋದು ಬಿ ಪಿ ವೆಂಕುಣ್ಯಪ್ಪ ಅವರು ವೈಎ ನಾರಾಯಣಸ್ವಾಮಿ ಅವರು ಎಲ್ಲರೂ ಮುನ್ಸ್ವಾಮಿ ಅವರು ಎಲ್ಲರೂ ಇದಕ್ಕೆ ಸಹಕಾರ ಕೊಟ್ಟು ಅವರೆಲ್ಲ ಸಹಕಾರದಿಂದ ನಾವು ಇವತ್ತು ಜುಡಿಶೀಲರ್ ಆಗಿದ್ರೆ ಈ ಎನ್ ಡಿ ಎ ಮೈತ್ರಿ ಇನ್ನೂ ಯಶಸ್ವಿಯಾಗಿ ನಾವು ಮಾಡ್ತೀವಿ ಅಂತ ನಾವು ಈ ಮೂಲಕ ಹೇಳ್ತಾ ಇದ್ವಿ ಜೈ ಜೈ ಜೈನ್